ಗೊಂಬೆಲಕ್ಕ, ಗೊಂಬೆಲಕ್ಕ. ವರ್ಷಿತಮ್ಮ, ಏನು ಮೇಡಮರೇ, ಏನು ಮೇಡಮರೇ ಅಂತ ಏನು ಹೇಳ್ಬೇಡ ಗೊಂಬೆಲಕ್ಕ. ಇಲ್ಲಿ ನೋಡಿಲಿ, ಇವಾಗ ನಾನು ಡ್ಯೂಟಿ ಟೈಮಲ್ಲೇ ಇರ್ಬೋದು, ಆದರೂ ನಿನ್ನ ಹತ್ರ ಸ್ವಲ್ಪ ವಿಚಾರಣೆ ಮಾಡಬೇಕಾಗಿತ್ತು, ಅದಕ್ಕೆ ಬಂದೆ. ಇವಾಗ ನಾವು ನಮ್ಮ ತಂಡ ಎಲ್ಲನ ರೀತಾ ಅವ್ರ ಮನೆಯಲ್ಲಿ ಚೆಕಿಂಗ್ ಮಾಡ್ತಾ ಇದೆ. ಎಲ್ಲ ಚೆಕ್ ಮಾಡಿ ಅವಳನ್ನ ಹಿಡಿಬೇಕು ಇವತ್ತು ಅಂತ ಹೇಳಿ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಎಲ್ಲ ಮನೆಯಲ್ಲೆಲ್ಲ ಹುಡುಕಿದ್ರಂತೆ, ಎಲ್ಲೂ ಏನು ಸುಳು ಸಿಗ್ತಾ ಇಲ್ಲ ಮೇಡಮ್ ಅಂತ ಹೇಳಿ ನಮ್ಮ ಮೇಡಮ್ ಫೋನ್ ಮಾಡಿದರು. ಅದಕ್ಕೆ ಇವಾಗ ನಾವು ಬಂದಿದ್ದೀವಿ ಚೆಕಿಂಗ್ ಮಾಡೋದಕ್ಕೆ. ಅದಕ್ಕೆ ಏನಾದರೂ ನಿಮ್ಗೇನಾದರೂ ಗೊತ್ತಾ, ಬೇರೆ ಎಲ್ಲಾದರೂ ಅವರು ಅಡಗಿಸಿದಾರ, ಆ ನಿಧಿ ಎಲ್ಲಿಟ್ಟಿರ್ಬೋದು ಏನೋ ಎಲ್ಲ ನಿಮ್ಗೇನಾದರೂ ಗೊತ್ತಾ? ಇವ್ರು ಯಾರು ಮೇಡಮ್, ಇವ್ರಿಗೆ ಹೆಂಗೆ ಗೊತ್ತಿರುತ್ತೆ? ಅವ್ರ ಅಕ್ಕ ಇವರು. ಮುಂಚೆ ಇಬ್ಬರು ಜೊತೆಗೆ ಇದ್ದರು. ಹಿಂಗೆ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟು ಇಬ್ಬರು ಜಗಳ ಮಾಡ್ಕೊಂಡು ಈ ರೀತಿ ಬೇರೆ ಬೇರೆ ಬಂದರು. ಇವರಿಗೆ ಭಾಳ ಮೋಸ ಮಾಡಿಬಿಟ್ರು ಅವರು. ಅದಕ್ಕೇ ನಾನು ಇವ್ರನ್ನ ವಿಚಾರಣೆ ಮಾಡಿದ್ರೆ ಏನಾದರೂ ಗೊತ್ತಾಗುತ್ತೆ ಅಂತೇಳಿ ಕೇಳೋಣ ಅಂತ ಬಂದೆ. ಇವಾಗೆಲ್ಲ ಚೆಕಿಂಗ್ ಮಾಡ್ತಾ ಇದ್ದಾರೆ ಅಂತ, ಒಳಗಡೆ ಎಲ್ಲೂ ಸಿಗ್ತಾ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಒಳಗಡೆ ಏನು ಎಲ್ಲ ಚೆಕ್ ಮಾಡಿದ್ವಿ, ಏನೂ ಸಿಗಲಿಲ್ಲ ಮೇಡಮ್. ಇವಾಗ ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ. ಬನ್ನಿ ನೀವು ಅಂತೇಳಿ, ಸ್ಪಾಟಿಗೆ ಬನ್ನಿ ಅಂತೇಳಿ ಫೋನ್ ಮಾಡಿದರು. ಅದಕ್ಕೆ ನಾನು ಬಂದಿದ್ದೀನಿ. ಏನಾದರೂ ನಿನ್ಗೇನಾದರೂ ಗೊತ್ತಾ? ಏನಾದರೂ ಗೊತ್ತಿದ್ದರೆ ಹೇಳು. ವರ್ಷಿತಮ್ಮ, ನೀನು ಬಂದಿರೋದಕ್ಕೆ ಏನೋ ನಾನು ಹೇಳ್ತಾ ಇದ್ದೀನಿ. ನನಗೆ ಗೊತ್ತು, ಆದರೆ ಈ ನಾನು ಹೇಳ್ದೆ ಅಂತೇಳಿ ಏನು ಹೇಳಕ್ಕೆ ಹೋಗ್ಬೇಡ. ನನಗೆ ಗೊತ್ತು ಅವಳು ಎಲ್ಲಿ ಕೇಳು ಏನು ಎಲ್ಲ ನಾನು ತಿಳ್ಕೊಂಡಿದ್ದೀನಿ. ಮತ್ತು ಹೊರಗೆ ಚೆಕ್ ಮಾಡಿರಿ, ಹೊರಗೆ ಇಕ್ಕಿರ್ತಾಳೆ ಅವಳು. ಒಳಗೆ ಇಕ್ಕೊಂಡ್ರೆ ಒಟ್ಟು ಅದು ಇದು ಏನಾದರೂ ಕಾಟ, ಒಳಗೆ ಇಕ್ಕೊಂಡ್ರೆ ಒಟ್ಟು ಅದು ಸಿಕ್ಕಿರೋದಲ್ಲ ದುಡ್ಡು ನಿಧಿ, ಅದಕ್ಕೆ ಏನಾದ್ರೂ ಅದೆಲ್ಲನೂ ಒಂಥರ ಏನೋ ಕಾಟ ಕೊಡೋದು ಅವಾಗ. ಅದಕ್ಕೆ ಒಳ ಒಳ ಹೊರಕ್ಕೆ ಇಕ್ಕವಳು ಅವಳು, ಹೊರಕ್ಕೆ ಇಕ್ಕವಳೆ, ಹೊರಗಿರ್ಬೇಕು ಅದು. ಹೊರಗೆ ಇರೋದು. ಹೌದಾ, ಹಂಗಾರೆ ಹೊರಗಡೆ ಐತೆ. ನಮ್ಮ ತಂಡ ಎಲ್ಲ ಒಳಗಡೆ ಎಲ್ಲನ ಚೆಕ್ ಮಾಡೈತೆ, ಹೊರಗೆ ಚೆಕ್ ಮಾಡಿಲ್ಲ. ಹೊರಗೆಲ್ಲನ ಇವಾಗ ಚೆಕ್ ಮಾಡಬೇಕು. ಒಂದು ಸಂಪ್ ನೋಡಿದ್ರಂತೆ, ಅದೇನೋ ಬರೀ ನೀರಿತ್ತಂತೆ. ಹೊರಗಡೆ ಅಂತಂದರೆ ಸಂಪು ಇಲ್ಲಾಂದರೆ ಬಾತ್ರೂಮು, ಹೊರಗಡೆ ಬಾತ್ರೂಮು, ಮತ್ತು ಏನಾದರೂ ಎಲ್ಲಾದರೂ ಮೇಲ್ಗಡೆ ಎಲ್ಲಾದರೂ ಇಟ್ಟಿರ್ತಾರೆ. ಹೊರಗಡೆ ಎಲ್ಲಿರಬೇಕು? ಈ ಮೆಟ್ಲು ಕೆಳಗೆ ಇನ್ನೊಂದು ಸಂಪ್ ಐತೆ. ಎರಡು ಸಂಪ್ ಮಾಡ್ಸಾಳೆ ಗೊತ್ತಾಗಬಾರ್ದು ಅಂತೇಳಿ. ಅದ್ರ ಮೇಕೆ ಒಂದು ಕಲ್ಲು ಹಾಕ್ಯವ್ರೆ. ಅದು ಗೊತ್ತಾಗಲ್ಲ. ಮೆಟ್ಲ ಕೆಳಗೆ ಒಂದು ಕಲ್ಲು ಹಿಂಗೆ ಎತ್ತಿದ್ರೆ ಅದು ಬರುತ್ತೆ. ಅದು ಎತ್ತಿ ನೋಡಿದ್ರೆ ಅಲ್ಲಿ ಸಂಪ್ ಐತೆ, ಅದು ಸಂಪ್ ಅಂತ ಅನಿಸುತ್ತೆ. ಅದನ್ನ ತೆಗೆದ್ರೆ, ಅದನ್ನೆಲ್ಲ ತೆಗೆದ್ಬಿಟ್ರೆ ಅದ್ರೊಳಗೆ ಇಕ್ಕವಳೆ. ಮೆಟ್ಲು ಕೆಳಗೆ ಐತೆ, ಅದ್ರಾಗೆ ಎಲ್ಲ ಸೊಂಪು ಥರನೇ ಮಾಡ್ಸ್ಯಾಳ, ಅದು ಗೊತ್ತಾಗಬಾರ್ದು ಇದು ನೀರು ಅನ್ಕಂಬ್ಲಿ ಅಂತ. ಸೊಂಪಿದ್ದಂಗೆ ಐತೆ ಅದನ್ನು. ಮೆಟ್ಲು ಕೆಳಗೆ ಅಲ್ಲಿ ಕಲ್ಲು ತೆಗಿಬೇಕು, ಕಲ್ಲು ತೆಗೆದ್ರೆ ಅದು ಗೊತ್ತಾಗುತ್ತೆ. ಹೋಗಿ ಅದನ್ನ ಚೆಕ್ ಮಾಡಿರಿ. ಅಲ್ಲೇ ಐತೆ, ಅಲ್ಲಿ ಕೇಳೋಳು. ನನಗೇನು ಹೇಳಿರಲಿಲ್ಲ. ಹಿಂಗೆ ಗಂಡ ಹೆಂಡ್ತಿ ಇಬ್ಬರು ಯಾವಾಗನ ತಗೊಂಬರಲ್ಲ, ಯಾಕೆ ಇಲ್ಲಿ ತೆಗಿತಾರೆ ಅಂತ ನೋಡ್ತಿದ್ದೆ ಅಷ್ಟೇ. ನನಗೇನು ಅವ್ರೇನು ಏನು ಹೇಳಿಲ್ಲ. ಹೆಂಗನಾಗಲಿ ನಾನು ಹೇಳ್ದೆ ಅಂತ ಏನು ಹೇಳಕ್ಕೆ ಹೋಗ್ಬೇಡ್ರಿ, ಯಾಕೆ ಬೇಕಾ ಆಮೇಲೆ. ಏ ನೋಡಿ ಇವಳು ಇವಳೆ ಇವಳೆ ಹಿಂಗೆ ಹಿಂಗೆ ಎಂಬುದು ಒಟ್ಟು ಬೇಡ. ನನಗೆ ಯಾವಾಗಲೂ ಗೊತ್ತಿತ್ತು ಈ ವಿಷಯ. ನಾನೇ ಕಂಪ್ಲೇಂಟ್ ಮಾಡಿ ಇದನ್ನೆಲ್ಲ ಗೌರ್ಮೆಂಟಿಗೆ ಒಪ್ಪಿಸ್ಕೋಬೋದಾಗಿತ್ತು ಬಿಡು ಅಂತೇಳಿ, ಏನೋ ಸಿಕ್ಕಿದೆ ಬಿಡು ಚೆನ್ನಾಗಿರಲಿ ಅಂತಿದ್ದೆ. ಹಿಂಗಿದ್ರೆ ನಾನು ಬಿಡೋದಿಲ್ಲ. ಅದನ್ನೆಲ್ಲನ ಅವಳಿಗೇನು ಇರಬಾರ್ದು, ಹಂಗೆ ಮಾಡೇ ಬಿಡೋದು. ಏನು ತಿಳ್ಕೊಬಿಟ್ಟವಳು ಅವಳು. ಇವಾಗ ನಾನು ಹೋಗಿರೋದು ನೋಡಿದ್ರಂತೂ ಎಷ್ಟು ಉರ್ಕೊಂತಾಳೋ ಗೊತ್ತಿಲ್ಲ. ಇವಾಗ ವರ್ಷಿತ ಬಂದಿದ್ದಾಳೆ ಸ್ಪಾಟಿಗೆ ಅಂತೇಳಿ ಎಷ್ಟು ಹೊಟ್ಟೆ ಉರ್ಕೊಂತಾಳ. ನೀನು ಇವಾಗ ಏನಾನ ಮಾತಾಡಿದ್ರೆ ನೀನು ಸ್ಪಾಟಿಗೆ ಬಂದು ಮಾತಾಡಬೇಕು, ನೀನು ಸ್ಪಾಟಲ್ಲಿ ಹಿಡ್ದು ಮಾತಾಡಬೇಕು, ಹಂಗೆ ಹಿಂಗೆ ರೆಡ್ ಹ್ಯಾಂಡಾಗೆ ನೀನು ಮಾತಾಡಬೇಕು ಕಣೆ ಅಂಬಳು. ಇವಾಗ ಮಾತಾಡ್ತೀನಿ ನೋಡಿ, ಈಗ ಸಿಗೆ ಬೀಳಲಿ ಅವಳು ಇವಾಗ ಇದೆ ಅವಳಿಗೆ. ನಮ್ಮ ಮೇಡಮ್ ಅವ್ರ ಹತ್ರನೇ ವಾದ ಅಂತ ಅವಳು. ನೀವು ಹೆಂಗೆ ಅರೆಸ್ಟ್ ಮಾಡ್ತೀರಾ ನನಗೆ? ಯಾವ ಸಾಕ್ಷಿ ಆಧಾರ ಇಲ್ದಲೆ ಹೆಂಗೆ ಅರೆಸ್ಟ್ ಮಾಡ್ತೀರಾ? ನಮ್ಮ ಮನೇಲಿ ಏನು ಚೆಕ್ ಮಾಡಿದ್ದೀರಾ, ಸಿಕ್ಕಿದೆ ನಿಮಗೆ, ನಮ್ಮ ಮನೇಲಿ ಐತೆ ಅಂತೇಳಿ ನಿಧಿ ಯಾರು ಹೇಳಿದ್ದು ನಿಮಗೆ, ಹಂಗೆ ಹಿಂಗೆ ಅಂತ ಮಾಡ್ತಾವ್ರೆ. ಸರಿ ಆಯಿತು, ಹೋಗಿ ಚೆಕ್ ಮಾಡ್ತೀವಿ, thank you, ತುಂಬ thanks ಹೇಳಿದ್ದಕ್ಕೆ. ಏನಾಗತ್ತೆ ಕೇಳಿದೆ ವರ್ಷಿತ, ಬೇರೆಯವ್ರು ಯಾರಾದರೂ ಆಗಿದ್ರೆ ಹೇಳ್ತಿರ್ಲಿಲ್ಲ ನಾನು. ಏನೋ ಬಿಡು ನಮ್ಮವರು ಅಂತ ಹೇಳಿ ನಾನು ಹೇಳಿದೆ. ನಿನ್ಗೊಂದೊಳ್ಳೆ ಇದು ಬರಲಿ, ಮುಂದಿನೂ ಒಳ್ಳೆ ಹೆಸರು ಬರಲಿ, ಇನ್ನು ಮುಂದಕ್ಕೆ ಹೋಗಲಿ ನೀನು ಚೆನ್ನಾಗಿ, ಇನ್ನೂ ಒಳ್ಳೆ ಆಫೀಸರ್ ಆಗಲಿ, ಇನ್ನು ಮುಂದೆ ಒಳ್ಳೊಳ್ಳೆ ಆಫೀಸಿಗೆ ನೀನು ಇದಕ್ಕೆ ಹೋಗಲಿ, ಇನ್ನು ಮುಂದೆ ಒಳ್ಳೊಳ್ಳೆ ಇದಕ್ಕೆ ಅಂತ ಹೇಳಿ ನಾನು ಅದಕ್ಕೇನೆ ಹೇಳಿದ್ದು. ಸರಿ ಆಯ್ತಕ್ಕ, thank you, thank you, ತುಂಬ thank you, ನಂಗೆ ಒಳ್ಳೆ ಕೆಲಸ ಮಾಡಿದೆ ಹೇಳಿ. ಬನ್ನಿ ಮೇಡಮ್ ಹೋಗೋಣ, ಸ್ಪಾಟಿಗೆ ಹೋಗ್ಬಿಟ್ಟು ಬೇಗ ಅವ್ರಿಗೆ ಹೇಳ್ಬಿಡೋಣ. ಮೆಟ್ಲು ಕೆಳಗಡೆ ಸಂಪತ್ರ ಹುಡುಕಿ ಅಂತ. ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಬಿಟ್ಟವಳು ಅವಳು. ವರ್ಷಿತಾ ಮುಂದಿನ ಒಳ್ಳೊಳ್ಳೆ ಕೆಲಸಕ್ಕೆ ಹೋಗ್ಬೇಡ ಹೇಳ್ತೀನಿ, ಒಳ್ಳೆ ಹುಡುಗಿ ಇವಳು, ಒಳ್ಳೆಯವಳು, ಇವ್ರ ಮಗಳೂ ಒಳ್ಳೆಯವಳು. ಎಂಥ ಚೆನ್ನಾಗಿ ಇವಾಗ ಮನೆಯಾಗೆ ನೋಡು, ಇವಳು ಯಾತು ಮಾಡಲಿಲ್ಲ ಅಂದ್ರೆ ಅವಳು ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಹೆಂಗೆ ಇದು ಮಾಡ್ತಾಳೆ. ಇವಳು ಎಷ್ಟು ಒಳ್ಳೆಯವಳು ಪುಣ್ಯ. ಆ ಶಿವ ನೀನು ನೋಡು, ಇನ್ನೊಬ್ರು ಯಾರಾದ್ರೂ ಆಗಿದ್ರೆ ಸಹಿಸ್ಕೊಂತಿರ್ಲಿಲ್ಲ, ಹುಡುಗಿ ಪಾಪ ಎಷ್ಟು ನಿಧಾನಸ್ತಿ. ಹೆಂಗೆ ಸಹಿಸ್ಕೊಂಡು ಹೆಂಗೆ ಮಾಡ್ಕೊಂಡು ಹೋಗ್ತಾಳೆ. ಇವಾಗ ಕಂಡಿಡಿಲ್ಲ ಸುಮ್ಮನೆ ಹೋದ್ರೇನೆ ಇದನ್ನೆಲ್ಲ ಕಿತ್ತರ್ಕೊಂಡು ಹೋದ್ರೇನೆ ಇವಳಿಗೆ ಬುದ್ಧಿ ಬರೋದು ನಮ್ಮ ರೈತನಿಗೆ. ಬಿಡು ಬಿಡು ಹೋಗ್ಲಿ ಅಂತ ಸುಮ್ಮನೆ ಆದ್ವಲ್ಲ, ಅದಕ್ಕೆ ನೀನು ಬಿಡು ಐತೆ ಸಿಕ್ಕಿರೋದು ಅಂತ ಹೇಳಿ ಅಣ್ಣ ತಮ್ಮಗಳು ಪಾಪ ಕಂಟಿಗೂ ನನಗೆ ಅವನಿಗೂ ಏನೇನು ಕೊಟ್ಟಿಲ್ಲ ಅವರು ಪಾಪ ಹೆಂಗೆ ಕಷ್ಟಪಟ್ಟು ಒಂದಿಷ್ಟು ಮನೆ ಕಟ್ಕೊಂಡೆಲ್ಲ ಇದ್ದಾರೆ. ಅವರು ಹಂಗೆ ಬೈಕೆಂಬ್ತಾರೆ, ನಮಗೇನೇನು ಕೊಡಲಿಲ್ಲ, ನಾವು ಮೇಲಮ್ಮಂಗಿರಬೇಕು, ನಾನು ಎಲ್ಲರಿಗಿನ್ನ ಚೆನ್ನಾಗಿರ್ಬೇಕು ಅಂಬೋದು ಭಾಳ ಐತೆ ಇವಳಿಗೆ ರೈತನಿಗೆ. ನೋಡ್ತೀನಿ ಅದೇ, ಎಲ್ಲಿ ಏನು ಅಂತ ನೋಡ್ತಾರೆ, ನಾನಿಲ್ಲೇ ದೂರ ಕೂತ್ಕೊಂಡು ನೋಡ್ತೀನಿ. ಯಾತು ಮಾತಾಡೋಕ್ಕೋಗಲ್ಲ, ಯಾತು ಹೇಳೋಕ್ಕೋಗಲ್ಲ. ಯಾರಿಗನ ಕೈ ಎತ್ತಿ ಬಿಡು ಸಿಕ್ಕೈತಲ್ಲ, ಎಲ್ಲರೂ ಚೆನ್ನಾಗಿರಲಿ, 1 ರೂಪಾಯಿ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಮೈದ್ನನಿಗೆ ಸಮೇತ ಕೊಡಲಿಲ್ಲ, ನನಗಿನ ಎಲ್ಲಿ ಚೆನ್ನಾಗಾಗ್ಬಿಡ್ತಾನ ಅವನು ಅಂತೇಳಿ ಪಾಪ ಕಂಟಿ ಎಷ್ಟು ಒಳ್ಳೆ ಅವನಿಗೂ ಕೊಡಲಿಲ್ಲ ಬೇವರ್ಸಿ ಮುಂಡೆ. ನೀನೆಲ್ಲ ಹಾಳಾಗೋದ್ರೆ ಮತ್ತೆ ಬುದ್ಧಿ ಬರೋದು. ನನಗೆ ಅದಕ್ಕೆ ಮತ್ತೆ ಬಿಡು ನನ್ನ ತಂಗಿ ಚೆನ್ನಾಗಿರಲಿ ಅಂತ ನಾವು ಎಷ್ಟು ಇದು ಮಾಡ್ತೀವಿ, ಅವಳು ನಮಗೆ ಇದು ಮಾಡ್ತಾಳೆ. ಗೊತ್ತಾಗುತ್ತೆ ತಡಿ ಇವಾಗ.
ಎಲ್ಲ ಕಡೆ ಚೆಕ್ ಮಾಡಿದ್ವಿ, ಎಲ್ಲೂ ಆ ಥರ ಏನು ಕಾಣಲಿಲ್ಲ. ಒಳಗಡೆ ಎಲ್ಲ ಪ್ರತಿಯೊಂದು ಒಂದು ಮೂಲೆ ಮೂಲೆನೂ ಹುಡುಕ್ಬಿಟ್ವಿ ಮೇಡಮ್.
ನೆಲದಲ್ಲೆಲ್ಲಾದರೂ ಅಡಗಿಸಿರ್ಬೇಕು ಅಂತ ನನಗೆ ಡೌಟು. ಎಲ್ಲಾದ್ರೂ ಬೇರೆ ಕಡೆ ನೋಡ್ರಿ. ಅಲ್ಲಿ ಮೆಟ್ಲು ಕೆಳಗಡೆ ನೋಡಿದ್ರೆ ಇಲ್ಲಿ ಒಳಗಡೆ ಮೆಟ್ಲ ಹತ್ರ?
ಹಾಂ, ಎಲ್ಲ ಅಲ್ಲೂ ನೋಡಿದೆ ಮೇಡಮ್, ಎಲ್ಲೂ ಇಲ್ಲ. ಎಲ್ಲ ಕಡೆನೂ ನಾನು ನೋಡಿ ಎಲ್ಲ ನೋಡಿದೆ. ಎಲ್ಲ ಪ್ರತಿಯೊಂದು ರೂಮು, ಹಾಸಿಗೆಗಳು, ಬೆಡ್ಶೀಟು, ಎಲ್ಲ ಪ್ರತಿಯೊಂದು ದಿಂಬುಗಳು, ಪ್ರತಿಯೊಂದು ಎಲ್ಲ ಚೆಕಿಂಗ್ ಮಾಡಿದೆ, ಎಲ್ಲೂ ಕಾಣಿಸ್ತಾ ಇಲ್ಲ. ಎಲ್ಲ ಕಡೆ ಚೆಕಿಂಗ್ ಚೆಕಿಂಗ್ ಮಾಡಿದೆ, ಎಲ್ಲೂ ಕಾಣಿಸ್ತಾ ಇಲ್ಲ ಮೇಡಮ್.
ವರ್ಷಿತಾ ಮೇಡಮ್ಗೆ ಹೇಳಿದೆ, ಇನ್ಫಾರ್ಮ್ ಮಾಡಿದೆ, ಬಂದರು ಅನಿಸುತ್ತೆ. ನಮಸ್ಕಾರ ಮೇಡಮ್. ನಮಸ್ಕಾರ ಮೇಡಮ್. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್, ಬನ್ನಿ. ಎಲ್ಲ ಕಡೆ ಚೆಕ್ ಮಾಡಿದ್ವಿ, ಎಲ್ಲೂ ಸಿಗಲಿಲ್ಲ.
ಹೊರಗಡೆ ಚೆಕ್ ಮಾಡಬೇಕಾಗಿತ್ತು, ಹೊರಗಡೆ ಇದೆ ಸಂಪತ್ರ ಮೆಟ್ಲ ಕೆಳಗಡೆ ಹತ್ರ, ಅಲ್ಲಿ ಚೆಕ್ ಮಾಡಿ ಸರ್. ಅಲ್ಲಿರಬೇಕು, ಅಲ್ಲೇ ಇದೆ ಅಂತೇಳಿ ನನಗೆ ಯಾರೋ ಹೇಳಿದ್ದಾರೆ, ಸುಳುವು ಕೊಟ್ಟಿದ್ದಾರೆ. ಸುಳುವು ಕೊಟ್ಟಿರೋದ್ರಿಂದನ ಅದಕ್ಕೆ ಅಲ್ಲೇ ಚೆಕ್ ಮಾಡಿ ಸರ್, ಹೊರಗಡೆ ಒಳಗಡೆ ಎಲ್ಲೂ ಇಲ್ಲ ಅಷ್ಟೇ. ಅದಕ್ಕೆ ಅವ್ರು ಅಷ್ಟು ಧೈರ್ಯವಾಗಿ ಹೇಳಿರೋದು, ಸಿಗೋದಿಲ್ಲ ಬಿಡು ಹೆಂಗೂನು ಅಂತ. ಹೊರಗಡೆ ಹೊರಗಡೆ ಇದೆ ಸರ್. ಹೌದಾ? ಅದಕ್ಕೆ ಒಳಗೆಲ್ಲನ ಚೆಕ್ ಮಾಡ್ಕೊಳ್ಳಿ, ಒಳಗೆಲ್ಲನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿ ಅವರು ಅಷ್ಟು ಧೈರ್ಯವಾಗಿ ಹೇಳ್ತಾ ಇದ್ರು. ನಾನು ಅದಕ್ಕೆ ಇವ್ರು ಧೈರ್ಯವಾಗಿ ಹೇಳ್ತಾ ಇರೋದಕ್ಕೆ ಎಲ್ಲೂ ಇಲ್ಲ, ಏನೂ ಇಲ್ಲ ಇವ್ರ ಹತ್ರ ಅಂತ ತಿಳ್ಕೊಂಡಿದ್ದೆ. ಹಾಗಾದರೆ ಹೊರಗಡೆ ಇದೆಯಾ ಮೇಡಮ್? ಸಂಪತ್ರ ಕಲ್ಲು ಹಾಕಿದ್ದಾರೆ, ಆ ಕಲ್ಲು ತೆಗೆದುಬಿಡಿ ಮೆಟ್ಲು ಕೆಳಗಡೆ. ಅಲ್ಲಿ ಸಂಪಿದೆ ಅಂತ ಹೇಳಿ ಎರಡು ಸಂಪ್ ಮಾಡಿದ್ದಾರೆ, ಮುಂದೆಗಡೆ ಒಂದು ಸಂಪ್ ಐತೆ, ಮೆಟ್ಲು ಕೆಳಗಡೆ ಒಂದು ಸಂಪಿದೆ ಅಂತೆ. ಆ ಮೆಟ್ಲು ಕೆಳಗಡೆ ಇರೋ ಸಂಪಲ್ಲಿ ಅದು ಇದೆಯಂತೆ ಸರ್. ನೋಡಿ ಅಲ್ಲಿ ಚೆಕಿಂಗ್ ಮಾಡಿ ಬನ್ನಿ, ಬರೀ ಚೆಕ್ ಮಾಡೋಣ ಅಲ್ಲಿ.
ಓ ಹೌದಾ, ಆ ಥರನಾ? ನೋಡಿ ಮೇಡಮ್, ಎಂತೆಂಥವ್ರು ಇರ್ತಾರೆ, ಹೆಂಗೆ ತಲೆ ಓಡಿಸಿ ಎಂಥ ಕೆಲಸಗಳು ಮಾಡ್ತಾರೆ.
ಅಯ್ಯೋ, ಎಂತೆಂಥವ್ರು ಇರ್ತಾರೆ ಹೇಳ್ಬಾರ್ದು ಬಿಡಿ. ಎಂತೆಂಥ ತಲೆ ಓಡಿಸಿ ಎಂತೆಂಥ ಕೆಲಸಗಳು ಮಾಡ್ತಾರೆ. ಬನ್ನಿ ನೋಡೋಣ. ಅಲ್ಲೊಂದು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಇವಾಗ. ಅವ್ರು ಏನಂತ ತಿಳ್ಕೊಬಿಟ್ಟವ್ರೆ, ಚೆಕ್ ಮಾಡೋ ನೋಡೋಣ ಅಂತ. ನಮಗೂ ಅವ್ರಿಗೂ ಮೊದಲೇ ಆಗಲ್ಲ ಸರ್, ರಿಲೇಟಿವ್ ಬೇರೆ. ನಾನು ಬಂದಿರೋದಕ್ಕಿನ್ನ ಉರ್ಕೊಳ್ತಾ ಇದ್ದಾರೆ.
ಉರ್ಕೊಳ್ಳಿ ಬಿಡಿ ಮೇಡಮ್. ನಮ್ದೇನು ಕೆಲಸ, ನಮ್ದೇನು ಕರ್ತವ್ಯ ಅದನ್ನು ಮಾಡ್ಬೇಕಷ್ಟೇ. ಯಾರೋ ಉರ್ಕೊಳ್ತಾರೆ, ಯಾರೋ ಏನೋ ಅಂತಾರೆ ಅಂತ ಹೇಳಿ ನಾವು ಸುಮ್ಮನೆ ಇರೋಕ್ಕಾಗುತ್ತಾ? ನಮ್ಮ ಕೆಲಸ ನಾವು ಬಿಡೋದಕ್ಕಾಗುತ್ತಾ?
ಅಷ್ಟೇ ಸರ್. ನನಗೆ ಇಲ್ಲಿ ನೋಡಿ, ನನಗೆ ಡ್ಯೂಟಿ ಕೆಲಸ ಅಂತ ಅಂದರೆ ನನ್ನ ರಿಲೇಟಿವು ಇದೆಲ್ಲ ನನಗೆ ಫ್ರೆಂಡ್ಸು ಯಾರೂ ಮುಖ್ಯ ಅಲ್ಲ, ನನಗೆ ಫಸ್ಟ್ ಕೆಲಸ ಮುಖ್ಯ. ನನಗೇನು ಕೆಲಸ ಕೊಟ್ಟಿದೆ ಅದು ಗೌರ್ಮೆಂಟು ನನಗೆ ಅದನ್ನು ನಾನು ಕರೆಕ್ಟಾಗಿ ಮಾಡ್ತಾ ಹೋಗ್ಬೇಕು. ನನಗೆ ಯಾರು ರಿಲೇಟಿವ್ಸು, ಫ್ರೆಂಡ್ಸು, ಮನೇಲಾಗಿರ್ಬೋದು, ನಮ್ಗೆ ಯಾರು ನನಗೆ ಮುಖ್ಯ ಅಲ್ಲ. ಕೆಲಸದ ಸಂದರ್ಭದಲ್ಲಿ ಯಾರೂ ನನಗೆ ಮುಖ್ಯ ಅಲ್ಲ. ಕೆಲಸ ಮುಗಿದ ಮೇಲೆ ನನಗೆ ಎಲ್ಲರ ಮುಖ್ಯ, ಸಂಬಂಧಿಕರಾಗಲಿ ಎಲ್ಲ ಆಗಲಿ. ಡ್ಯೂಟಿ ಟೈಮಲ್ಲಿದ್ದಾಗ ನಂದೇನು ಡ್ಯೂಟಿ ಇದೆ ನಾನು ಕರೆಕ್ಟಾಗಿ ಮಾಡ್ತೀನಿ, ಯಾರೇ ಆಗಲಿ ಒಂದೇ ನ್ಯಾಯ. ಕಳ್ಳರ ಶಿಕ್ಷೆ ಆಗಲೇಬೇಕು, ಸುಳ್ಳರಿಗೆ ಶಿಕ್ಷೆ ಆಗಲೇಬೇಕು, ಮೋಸಗಾರರಿಗೆ ಶಿಕ್ಷೆ ಆಗಲೇಬೇಕು. ಆ ಥರ ಒಳ್ಳೆಯವ್ರಿಗೆ ನ್ಯಾಯ ಸಿಗಬೇಕು. ನಾನು ಆ ಥರ ಸರ್ ಡ್ಯೂಟಿ ಅಂದ್ಕೊಂಡಿರೋದು. ನಾನು ಯಾವತ್ತೂ ರಿಲೇಟಿವ್ ಅಂತೇಳಿ ಆ ಥರ ಎಲ್ಲ ಏನಿಲ್ಲ. ಹಂಗೆಲ್ಲ ಇದ್ದಿದ್ರೆ ನಾನು ಈ ಸ್ಪಾಟ್ಗೆ ಬರ್ತಾ ಇರಲಿಲ್ಲ. ನಾನು ಬಂದಿರೋದಕ್ಕಂತೂ ರೀತಾ ಇವಾಗ ತುಂಬ ಉರ್ಕೊಳ್ತಾ ಇದ್ದಾಳೆ. ನಾನು ಬೇರೆ ಬಂದೆ ಸ್ಪಾಟಿಗೆ, ಇವಾಗ ಮೆಟ್ಲು ಕೆಳಗಡೆ ಐತೆ ಅಂತೇಳಿ ಗೊತ್ತಾಯಿತು. ಈಗ ಹೋಗ್ಲಿ, ಹೀಗೆ ಹೋಗ್ಬಿಟ್ಟು ನಮ್ಮ ತಂಡ ಇವಾಗ ನಿಧಿನ ಹುಡುಕುತ್ತೆ, ನಿಧಿನ ತೆಗೆದುಬಿಡುತ್ತೆ ಮೆಟ್ಲು ಕೆಳಗಿರೋ ಅಂತ ನಿಧಿನ. ರೈತನಿಗೆ ಫುಲ್ ಶಾಕ್ ಆಗುತ್ತೆ, ಇವಳು ಬಂದಿರೋದಕ್ಕೆ ಇದೆಲ್ಲ ಆಗಿದ್ದು ಅಂತೇಳಿ ಫುಲ್ ಶಾಕ್ ಆಗಿಬಿಡ್ತಾಳೆ. ಇವಾಗ ಇವರೆಲ್ಲ ಸಿಕ್ಕಿಲ್ಲ ಅಂತೇಳಿ ಹೇಳ್ಬಿಟ್ಟವರಲ್ಲ, ಸಿಗಲ್ಲ ಅಂತೇಳಿ ತುಂಬ ಖುಷಿಯಾಗಿದ್ದಾಳೆ ರೀತಾ. ಅದಕ್ಕೇನೆ ಇವಾಗ ನಾನು ಬಂದಿರೋದಕ್ಕೆ ಉರ್ಕೊಬಿಟ್ಟವಳೆ, ಇವಳಕಪ್ಪ ಬಂದ್ಲು ಇಲ್ಲಿಗೆ ಅಂತ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.